ಮೊನ್ನೆ ರಾತ್ರಿ ದಿವಸ ಶ್ರೀಶಕ್ತಿ ಭವನದಲ್ಲಿ ಒಂದು ಸಣ್ಣ ಘಟನೆ ನಡೀತು ಅಂಥೇಳಿ ನನಗೆ ತಿಳಿದು ಬಂತು. ನಾನು ಈ ತಹಶೀಲ್ದಾರ್ ಆಗಿರ್ಬೋದು, ನಗರಸಭೆ ಕಮಿಷನರ್ ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಅವರಲ್ಲಿ ಓದಿದ್ದೇ ಸರಿಯಲ್ಲ ಅಂತ ಅನ್ನೋದು. ಅವರು ತಾವಿದ್ದಲ್ಲಿಗೆ ಕರೆಸಿ ಮಾತಾಡ್ಬೋದಾಗಿತ್ತೇನೋ ಅಂತ ನನಗೆ ಅನ್ನಿಸ್ತದೆ. ಆ ದುರ್ವರ್ತನೆ, ಆ ದುರಹಂಕಾರ ನೋಡಿದಾಗ ಇದು ಹಂಪನಗೌಡರ ಪಾಠಶಾಲೆಯಿಂದ ಬಂದಿದೆ ಏನಂತ ನನಗೆ ಅನ್ನಿಸ್ತಾ ಇದೆ. ನಾನು ಹಂಪನಗೌಡರನ್ನ ಒಂದು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಎಂಥವ್ರ ಕೈಯಲ್ಲಿ ಅಧಿಕಾರ ಕೊಡಬೇಕು ಅನ್ನೋದು ಹಂಪನಗೌಡರಿಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಅಲ್ಲ. ಇವತ್ತು ಇಂಥ ಒಂದು ಇಡೀ ದೇಶದಲ್ಲಿ ನಡೆಯುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಂಥ ಸಂದರ್ಭದಲ್ಲಿ ಈ ರೀತಿ ಅಸಹಕಾರದ ವರ್ತನೆ ಎಷ್ಟು ಸರಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಹಂಪನಗೌಡರು ಸುಧಾರಿಸ್ಕೊಳ್ಳೋದು ಒಳ್ಳೆಯದೇನೋ ಅಂತ ನನಗೆ ಅನಿಸ್ತದೆ. ಗೌರವ ಅನ್ನೋದು ಎಲ್ಲರಿಗೂ ಅಷ್ಟೇ. ಅಥವಾ ಹಂಪನಗೌಡರು ಏನಾದರೂ ಅದನ್ನು ಶ್ರೀಶಕ್ತಿ ಭವನನ ದಾರಿ ಹರಿದು ಬಿಟ್ಟಾರೇನೋ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಹಂಪನಗೌಡರೇ ಇದನ್ನು ಸರಿಪಡಿಸಬೇಕಾಗಿತ್ತು, ಯಾಕೆ ಸರಿಪಡಿಸಿಲ್ಲ ಅಂತ ನನಗೆ ಗೊತ್ತಿಲ್ಲ. ತಹಶೀಲ್ದಾರು, ಡಿ ಎಸ್ ಪಿ ತಮ್ಮ ಸ್ಥಾನದ ಗೌರವವನ್ನು ಮರೆತು ಆಕೆ ಜೊತೆ ಮಾತಾಡೋಕ್ಕೆ ಹೋದದ್ದೇ ಸರಿಯಲ್ಲ ಅಂತ ನನಗೆ ಅನಿಸ್ತಾ ಇದೆ ಈಗ. ಹಾಗಾಗಿ ಹಂಪನಗೌಡರು ಇದನ್ನು ಹೆಂಗೆ ಸರಿ ಮಾಡ್ತಾರೆ, ಸರಿ ಮಾಡಿದರೆ ಒಳ್ಳೆಯದು ಅಂತ ನನಗೆ ಅನಿಸ್ತದೆ.